ಸ್ನೇಹಿತರೆ ನಮಸ್ಕಾರ. ನೀವಿಲ್ಲಿ ನೋಡ್ತಾ ಇರೋದು ದಾವಣಗೆರೆಯ ಯುವ ಆರ್ಕಿಟೆಕ್ಟ್ ದಂಪತಿ ಸಂದೀಪ್ ಮತ್ತು ಶ್ರುತಿ ಅವರ ಪರಿಸರ ಸ್ನೇಹಿ ಮನೆಯನ್ನು. ಮೂವತ್ತು ನಲವತ್ತು ಅಳತೆಯ ಸೈಟಿನಲ್ಲಿ ಸ್ವಂತ ವಾಸಕ್ಕೆಂದು ಸ್ವತಃ ವಿನ್ಯಾಸಗೊಳಿಸಿ ಆನಂದಪುರದ ಕೆಂಪು ಕಲ್ಲು ಬಳಸಿ ನಿರ್ಮಿಸಿದ ಈ ಆಕರ್ಷಕ ಮನೆಯಲ್ಲಿ ಆಧುನಿಕ ಸೌಲಭ್ಯಗಳನ್ನು ಗಾಢವಾದ ಪರಿಸರ ಪ್ರಜ್ಞೆಯಿಂದ ಮನಸೆಳೆಯುವಂತೆ ಸಂಯೋಜಿಸಲಾಗಿದೆ. You can see a fine blend of utility, natural elements and aesthetics in this house. ತೊಟ್ಟಿಮನೆಯ ಪರಿಕಲ್ಪನೆಯನ್ನು ಪರಿಸರ ಪ್ರಜ್ಞೆಯೊಂದಿಗೆ ಹದವಾಗಿ ಬೆರೆಸಿ ಆಧುನಿಕ ಸೌಲಭ್ಯಗಳನ್ನು ಹೊಂದಿದ ಮನೆಯನ್ನು ಸಣ್ಣ ಸೈಟಿನಲ್ಲೂ ನಿರ್ಮಿಸಬಹುದು ಎಂಬುದಕ್ಕೆ ಮಾದರಿಯಂತಿದೆ ಈ ಮನೆ. wide angle ನ ಈ ಹೊಚ್ಚ ಹೊಸ ಎಪಿಸೋಡಿಗೆ ನಿಮಗೆ ಸ್ವಾಗತ ಗೆಳೆಯರೇ. ಮುಂದುವರಿಯುವ ಮುನ್ನ ದಯವಿಟ್ಟು wide angle ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಒತ್ತಿ. ನಮಸ್ತೆ.
ನಮಸ್ಕಾರ.
ಸೊ ನಾವು ನಿಮ್ಮ ಅನೇಕ ಕ್ಲೈಂಟ್ಗಳ ಮನೆಯನ್ನು ನೋಡಿದೀವಿ. ಆ ಮನೆಯ home tour ನೀವು ನಮ್ಮ ವೀಕ್ಷಕರಿಗೆ ಮಾಡಿಸಿದ್ದೀರಿ.
ಹೌದು.
ಸೊ ನಿಮ್ಮದೇ ಮನೆಯನ್ನು ನೋಡುವಂತ ಕುತೂಹಲ ನಮಗೆ ಮತ್ತು ನಿಮ್ಮ ಮನೆಯ ಒಂದು home tour ಅನ್ನು ನಮ್ಮ ವೀಕ್ಷಕರಿಗೆ ಮಾಡುವಂತ ಒಂದು ಅವಕಾಶ ನಮಗೆ.
ಬನ್ನಿ ಬನ್ನಿ ಪ್ಲೀಸ್.
ಸೊ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತ.
ನಮಸ್ಕಾರ.
ವೀಕ್ಷಕರೇ, ನಮ್ಮ ಜೊತೆ ಸಂದೀಪ್ ಅವರ ಪತ್ನಿಯವರಾದಂಥ ಶ್ರುತಿ ಅವರಿದ್ದಾರೆ. ಅವರು ಕೂಡ ವೃತ್ತಿಯಲ್ಲಿ ಆರ್ಕಿಟೆಕ್ಟ್. ಸೊ ಬಹಳ ಕುತೂಹಲ ನನಗೆ, ಇಬ್ಬರು ಆರ್ಕಿಟೆಕ್ಟ್ಗಳು ಸೇರಿ ಕಟ್ಟಿರುವಂಥ ಈ ಮನೆ ಹೇಗಿರಬಹುದು ಅಂತ. ಹೊರಗಡೆ ನೋಡುವಾಗಲೇ ಬಹಳ ಖುಷಿ ಆಗ್ತಾ ಇದೆ. laterite stone ಏನು ಮೇಸನ್ರಿ ವರ್ಕ್ ಮಾಡಿದ್ದಾರೆ. ಇದನ್ನು ನೀವು ಯಾವ ವರ್ಷ ಕಟ್ಟಿದ್ರಿ? ಸ್ವಲ್ಪ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಸೈಟ್ ಡೈಮೆನ್ಷನ್ ಯಾವ ದಿಕ್ಕಿಗಿದೆ, ಇದರ ಹಿಂದೆ ಇರುವಂಥ ಒಂದು ಏನು ಪರಿಕಲ್ಪನೆ, ಇವೆಲ್ಲದರ ಬಗ್ಗೆ ನಮಗೆ ಮಾಹಿತಿ ಕೊಡಿ.
ಸೊ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಮನೆ ಕಟ್ಟಿರುವಂಥದ್ದು.
ಹ್ಞೂ ಹ್ಞೂ
ತರ್ಟಿ ಫೋರ್ಟಿ ಪ್ಲಾಟ್ ಸೈಜ್ ಇರೋದು.
ಹ್ಞೂ
ಟೂ ತೌಸಂಡ್ ಸ್ಕ್ವೇರ್ ಫೀಟ್ ನಾವು ಬಿಲ್ಟಪ್ ಏರಿಯಾ ಮಾಡ್ಕೊಂಡಿದ್ದೇವೆ.
ರೈಟ್.
ಸೊ ಇದು ಮೂರು ಬೆಡ್ರೂಮ್ ಮನೆ.
ಹ್ಞೂ
ಇದು ನಮ್ಮ ಕನಸಿನ ಮನೆ ಏನಲ್ಲ, ಸಾಧಾರಣವಾಗಿ ಒಂದು ಮನೆಯನ್ನು ನಾವು ಮಾಡ್ಕೊಂಡಿದ್ದೇವೆ.
ಹಾಂ
ನಮ್ಮ ಕನಸಿನ ಮನೆ ನಾವೇನು ಕಟ್ಕೊಳ್ಳೋ ಕನಸಲ್ಲಿದ್ದೀವಿ.
ಸರಿ. <laughs> ಓಕೆ ಓಕೆ
ಸೊ ಇದು ನಮಗೆ ಇಮಿಡಿಯೇಟ್ ಆಗಿ ಅವಶ್ಯಕತೆ ಇರೋದ್ರಿಂದ ನಾವು ತಕ್ಷಣಕ್ಕೆ ತುಂಬ ಕಡಿಮೆ ಟೈಮಲ್ಲಿ ನಾವು ಮಾಡ್ಕೊಂಡಿರೋವಂಥ ಮನೆ, ತುಂಬ ಕಡಿಮೆ ಖರ್ಚಲ್ಲಿ ಮಾಡ್ಕೊಂಡಿರೋವಂಥ ಮನೆ.
ಹ್ಞೂ ಹ್ಞೂ ರೈಟ್. ಓಕೆ, ಸೊ ಏನು ಫೇಸಿಂಗ್ ಇದೆ ಸರ್ ಇದು?
ಇದು west facing plot plot size, but ಬಾಗಿಲು ಉತ್ತರಕ್ಕೆ ಮುಖವಾಗಿದೆ.
Site. Okay okay ಹಾಂ ಹಾಂ ಓಕೆ.
ಹೌದು
ಈ ಮನೆ ಕಟ್ಟುವಾಗ ನೀವು ಬಿಲ್ಡಿಂಗ್ ಬ್ಲಾಕ್ಸ್ ಆಗಿ laterite stone ಅನ್ನು ಬಳಕೆ ಮಾಡಿದ್ರಿ.
ಹೌದು.
ಹತ್ರದಲ್ಲಿ ಇದರದ್ದು ಅವೈಲಬಿಲಿಟಿ ಇದೆಯಾ?
ಆನಂದಪುರ ಇಲ್ಲಿಂದ ಎಪ್ಪತ್ತು ಕಿಲೋಮೀಟರ್ ದೂರ, ಅಲ್ಲಿ ಕಲ್ಲು ನಮಗೆ ಸಿಗ್ತದೆ.
ಹ್ಞೂ ಓಕೆ.
ಹಾಂ, ಸೊ ಇದು ಪೇಪರ್ ಜಾಯಿಂಟ್ ಅಂತ ನಾವು ಮೇಸನ್ರಿ ಮಾಡಿರೋದು. ಇಲ್ಲಿ ನಿಮಗೆ ಗ್ರೂ ಕಾಣೋದಿಲ್ಲ, ಬಟ್ ತಿನ್ ಲೈನ್ ಕಾಣ್ತದೆ.
ಹಾಂ ಹಾಂ ಓಕೆ. ರೈಟ್.
ಕಲ್ಲು ಕಲ್ಲು ಮಧ್ಯ ಪೇಪರ್ನಷ್ಟು ಜಾಗ ಇರೋದ್ರಿಂದ ಇದಕ್ಕೆ ಪೇಪರ್ ಜಾಯಿಂಟ್ ಅಂತ ಮೇಸನ್ ಪೇಪರ್ ಜಾಯಿಂಟ್ ಮೇಸನ್ರಿ ಅಂತ ಕರೀತಾರೆ.
ಹಾಂ ಹಾಂ I C. O
so ಇದ್ರ ಒಳಗಡೆ ಮೋಟಾರ್ ಇರ್ತದೆ, ಸಿಮೆಂಟ್ ಮೋಟಾರು, ಬಟ್ ಆಚೆಯಿಂದ ಕಾಣದೇ ಹಾಗೆ ಇದನ್ನ ಮಾಡಿರ್ತಾರೆ.
ಹ್ಞೂ ಹ್ಞೂ ರೈಟ್.
ಈಗ ನಮ್ಮದು ಲೈಫ್ ಸ್ಟೈಲಿಗೆ ತಕ್ಕನಾಗೆ ನಾವು ಇದನ್ನ ಪ್ಲಾನಿಂಗ್ ಮಾಡ್ಕೊಂಡಿರೋವಂಥದ್ದು.
ಹ್ಞೂ ಹ್ಞೂ
ಈಗ ಮಾಡರ್ನ್ ಲೈಫ್ ಸ್ಟೈಲಲ್ಲಿ ವಿಮೆನ್ ಕುಕ್ ಮಾಡೋದು, ಮೆನ್ ಆಚೆ ಇರೋದು ಹಾಗಿಲ್ಲ.
ಹ್ಞೂ ಹ್ಞೂ ಇಲ್ಲ, ಕರೆಕ್ಟ್.
ಅವ್ರಿಗೆ they will feel bored cooking alone ಅಂತ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಬ್ಬರೇ ಕುಕ್ ಮಾಡೋಕ್ಕಿಂತ ನಾವು ಅವ್ರ ಒಂದೇ ಸ್ಪೇಸಲ್ಲಿ ಇದ್ದಾಗ ಅವ್ರಿಗೆ ಬೇಜಾರಾಗೋದಿಲ್ಲ ಅನ್ನೋ ಕಾರಣಕ್ಕೆ ಒಂದೇ ರೂಮಲ್ಲಿ ನಾವು ಕಿಚನ್ ಮತ್ತು ಹಾಲು, ಪೂಜಾ ರೂಮು ಎಲ್ಲದನ್ನು ಪ್ಲೇಸ್ ಮಾಡಿದ್ದೇವೆ.
ಹ್ಞೂ ಹ್ಞೂ ಓಕೆ, ಇಂಟ್ರೆಸ್ಟಿಂಗ್.
ಕಾಸ್ಟ್ ಕಟ್ ಡೌನ್ ಮಾಡಲಿಕ್ಕೆ ಕೂಡ ಓಪನ್ ಪ್ಲಾನಿಂಗ್ ಮಾಡಿದ್ರೆ ತುಂಬಾ ಖರ್ಚು ಕಡಿಮೆ ಆಗುತ್ತೆ.
ಹ್ಞೂ
ಇವಾಗ ಇಮ್ಯಾಜಿನ್ ಮಾಡಿ, ಇಲ್ಲೊಂದು ಮತ್ತೆ ಲಿವಿಂಗ್ ಮತ್ತೆ ಕಿಚನ್ ನಡುವೆ ಒಂದು ವಾಲ್ ಬಿಟ್ರೆ ಇದು ಚಿಕ್ಕದಾಗ್ತಾ ಇತ್ತು, ಅದು ಚಿಕ್ಕದಾಗ್ತಾ ಇತ್ತು, ಮತ್ತೆ ಇಂಟ್ರಾಕ್ಷನ್ ಕೂಡ ಆಗ್ತಾ ಇರಲ್ಲ.
ಹ್ಞೂ ಹ್ಞೂ ರೈಟ್.
ಸೊ ಮಕ್ಕಳಿರೋದ್ ಮನೆಯಲ್ಲಿ ಸ್ವಲ್ಪ ಓಪನ್ ಪ್ಲಾನಿಂಗ್ ಇದ್ರೆ ತುಂಬಾ ಈಸಿಯಾಗಿ ಮಕ್ಕಳೆಲ್ಲ ಎಲ್ಲ ಜೊತೆ ಆಟಾಡ್ಕೊಂತ ಇದ್ರೆ ಅವ್ರಿಗೆ ಕನೆಕ್ಷನ್ ಇರುತ್ತೆ ಮಕ್ಕಳ ಜೊತೆಗೆ.
ಹ್ಞೂ ಓಕೆ. ಸೊ ಮಲ್ಟಿಪಲ್ ಅಡ್ವಾಂಟೇಜಸ್ ಅಲ್ವಾ?
ಹೌದು.
ಹೌದು,
ಕಾಸ್ಟ್ ಕಮ್ಮಿ, ಕನೆಕ್ಟಿವಿಟಿ.
ಕರೆಕ್ಟ್
ಹೌದು.
ಓಕೆ, ಇಂಟ್ರೆಸ್ಟಿಂಗ್.
ಇವಾಗ ಸ್ಟೆಪ್ ಡೌನ್ ಮಾಡಿದ್ದೇವೆ.
ಸ್ಪೇಸ್ ಜಾಸ್ತಿ ತೋರ್ತದೆ.
ಹೌದು,
ಓಕೆ, ಸ್ಟೆಪ್ ಡೌನ್ ಬಗ್ಗೆ ಹೇಳ್ತಾ ಇದ್ರಿ.
ಕರೆಕ್ಟ್.
ಸ್ಟೆಪ್ ಡೌನ್ ಮಾಡಿದ್ದೇವೆ.
ಹಾಂ,
ಕ್ಲಿಯರ್ ರೇಟ್ ನಮಗೆ ಜಾಸ್ತಿ ಸಿಗುತ್ತೆ ಲಿವಿಂಗ್ ರೂಮಿಗೆ.
ಓಕೆ.
ಈಗ ಕಿಚನ್ ಬಂದ್ಬಿಟ್ಟು ಏಟ್ ಅಂಡ್ ಹಾಫ್ ಫೀಟ್ ಸಾಕಾಗುತ್ತೆ.
ಹ್ಞೂ
ಲಿವಿಂಗಿಗೆ ಮಾತ್ರ ನಾವು ಟೆನ್ ಫೀಟ್ವರೆಗೂ ಕೊಟ್ಟಿದ್ದೇವೆ.
ಓಕೆ.
ಇನ್ ಬಿಲ್ಟ್ ಸೀಟಿಂಗ್ ಕೂಡ ನಾವು ಈಸಿಯಾಗಿ ಮಾಡ್ಬೋದು ಈ ಥರ ಲೆವೆಲ್ ಡೌನ್ ಮಾಡಿದಾಗ.
ಸೊ ರೈಟ್. ಓ ಸೊ
ಇದು ಕೂಡ ನಮ್ಮ ಟ್ರೆಡಿಷನಲ್ ಪದ್ಧತಿಯಲ್ಲಿ ಹೇಗೆ ಕಟ್ಟೆಗಳಿರ್ತಾ ಇತ್ತು ಅದೇ ರೀತಿ ಇನ್ಬಿಲ್ಟ್ ಸೀಟಿಂಗ್ ಅಂತ ಕರಿತೇವೆ.
ಹ್ಞೂ ಹ್ಞೂ ಓಕೆ.
ಕಟ್ಟೆ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಮಾತ್ರ ನಾವು ಕುಷನ್ ಹಾಕಿರೋವಂಥದ್ದು.
ರೈಟ್. ಹ್ಞೂ ಓಕೆ, ಸೊ ಇವೆಲ್ಲ ಇವೆರಡೂ ಕೂಡ ಇನ್ಬಿಲ್ಟ್ ಅಲ್ವಾ?
ಹೌದು, ಇನ್ಬಿಲ್ಟ್.
ಸೊ ಇಲ್ಲೊಂದು ಜೋಕಾಲಿ ಕೂಡ ಕೊಟ್ಟಿದ್ದೀರಿ.
ಹೌದು.
ರೈಟ್. ಸೊ ಇದೊಂಥರ ತೊಟ್ಟಿ ಮನೆ ಫೀಲಿಂಗ್ ಬರೋದಿಕ್ಕ ಈ ಒಂದು ಏರಿಯಾ.
ಸೊ ಹಾ, ಇದು ನಮಗೆ ಇಂಡೋರ್ ಗಾರ್ಡನ್ಸ್ ನಮ್ಮ ಎಲ್ಲ ಮನೆಗಳಲ್ಲೂ ನೋಡಿರ್ತೀರಾ.
ಹ್ಮ್ ಹ್ಮ್
ಹಾಗೇನು ನಮ್ದು ಒಂದು ಸ ಚಿಕ್ಕ ಒಂದು ಕೋರ್ಟ್ ಯಾರ್ಡ್ ಥರ.
ಹ್ಮ್ ಓಕೆ.
ಎಲ್ಲರೂ ತೊಟ್ಟಿ ಮನೆ ಕಟ್ಕೊಳಕ್ ಹೋಗ್ತಾರೆ, ಬಟ್ ಅದು ಈ ಕಾಲಕ್ಕೆ ಅನುಗುಣವಾಗಿದೆಯಾ ಅನ್ನೋದನ್ನ ಯೋಚನೆ ಮಾಡಬೇಕಾಗತ್ತೆ.
ಹ್ಮ್
ಈಗಿರೋ ಲೈಫ್ ಸ್ಟೈಲಿಗೆ ಅದು ಪೂರ್ವಕ ಆಗಿದೆಯಾ, ಮತ್ತು ಅಷ್ಟು ಖರ್ಚು ಮಾಡಬೇಕಾ ನಾವು, ಅಷ್ಟೊಂದು ಜಾಗ ವೇಸ್ಟ್ ಮಾಡಬೇಕಾ ಅನ್ನೋದನ್ನ ಯೋಚನೆ ಮಾಡಬೇಕು.
ಹ್ಮ್ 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 ಹ್ಮ್
ಇದು ಅದೇ ರೀತಿಯಾಗಿ ವರ್ಕ್ ಆಗುವಂಥದ್ದು. ತೊಟ್ಟಿ ಮನೆ ಹೇಗೆ ವರ್ಕ್ ಆಗ್ತದೆ ಹಾಗೆ ವರ್ಕ್ ಆಗ್ತದೆ, ಆದರೆ ಒಂದು ಬದಿಯಲ್ಲಿ ಮಾತ್ರ ಇರ್ತದೆ, ಸೆಂಟ್ರಲ್ಲೇ ಇರಬೇಕಂತ ಇಲ್ಲ.
ಹ್ಮ್ ಹ್ಮ್ ಓಕೆ ಓಕೆ
ನಮ್ಮ ಟೈಮಿಗೆ ತಕ್ಕ ಹಾಗೆ ನಾವು ಡಿಸೈನ್ ಮಾಡ್ಕೊಳ್ಳೋದು ಸೂಕ್ತ.
ಹ್ಮ್ ಸೊ ತರ್ಟಿ ಫಾರ್ಟಿ ಮನೆಗೆ ಬಹಳ ಸೂಕ್ತವಾದಂಥ ಒಂದು ತೊಟ್ಟಿಯ ಫೀಲಿಂಗ್ ಬರುವಂತ ಡಿಸೈನ್ ಇದು ಅಲ್ವಾ?
ಹೌದು ಹೌದು. ಈ ಕೋರ್ಟ್ಯಾರ್ಡಲ್ಲೇ ನಾವು ಪೂಜಾ ರೂಮ್ನ ಡಿಸೈನ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಸೊ ಇದು ವಾರ್ಡ್ರೂಬ್ ಸಿಸ್ಟಮ್ ಅಲ್ಲಿ ನೀವು ಇದನ್ನ ಓಪನ್ ಮಾಡ್ಕೊಂಡ್ರೆ ಈ ತೊಟ್ಟಿನೇ ನಿಮಗೆ ಪೂಜಾ ರೂಮ್ ಆಗಿ ಭಾವಿಸುವಂಥದ್ದು.
ಹ್ಮ್ ಓಕೆ,
ಸೊ
ಇಂಟ್ರೆಸ್ಟಿಂಗ್.
ಸೊ ಇದು ಓಪನ್ ಆದಾಗ ಫ್ಲೆಕ್ಸಿಬಿಲಿಟಿ ಇನ್ ಸ್ಪೇಸ್ ಅಂತ ಕರಿತೇವೆ.
ಹ್ಮ್
ಇದು ಫುಲ್ ನಮ್ಮ ಪೂಜಾ ರೂಮ್ ಆಗೇನೆ ಭಾವಿಸುತ್ತೆ.
ಹ್ಮ್ ಹ್ಮ್ ರೈಟ್. ಸೊ ಇಲ್ಲಿಂದ ಸ್ಕೈಲೈಟ್ ಕೂಡ ಬರೋದ್ರಿಂದ ಇಲ್ಲಿ ಒಂದು ರೀತಿಯ ಏನು ನಿಸರ್ಗದ ನಡುವೆನೆ ಪೂಜಾ ರೂಮ್ ಇರೋ ತರದ ಫೀಲಿಂಗ್ ಇದು.
ಹೌದು. ಹಾ, ಮತ್ತೆ ಇದು ವಾಸ್ತು ಪ್ರಕಾರ ನಾವು ಮಾಡಿರೋಂಥದ್ದು.
ಓಕೆ. ಹ್ಮ್ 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 ಇಲ್ಲಿ ಪಾರ್ಟಿಷನ್ ಇಲ್ಲ, ಸೊ ಯುಟಿಲಿಟಿ ಮಾತ್ರ ವೆಲ್ ಡಿಫೈನ್ಡ್ ಅಲ್ವಾ?
ಈಶಾನ್ಯ ಮೂಲೆಗೆ ಪೂಜಾ ರೂಮ್ ಬಂದಿರೋಂಥದ್ದು. ಹೌದು. ಹಾ, ಸೊ ಇಲ್ಲಿ ಗೋಡೆನೇ ನಮ್ಮ ಜಾಗಗಳನ್ನ ಬೇರ್ಪಡಿಸ್ಬೇಕಂತಿಲ್ಲ.
ಹ್ಮ್ ಇಲ್ಲ. ಹ್ಮ್
ನಮಗೆ ಸ್ಟೆಪ್ ಡೌನ್ ಆದ್ರೂ ಸಹ ಅದು ಬೇರೆ ಬೇರೆ ಜಾಗ ಅನ್ನೋದನ್ನ ತೋರಿಸ್ಕೊಡುತ್ತೆ. ಇದು ಎಕ್ಸ್ಪೋಸ್ ಸಿಮೆಂಟ್ ಪ್ಲಾಸ್ಟ್ರಿಂಗು.
ಹಾ ಹಾ
ನಾವೇನ್ ಗಿಲಾವ್ ಮಾಡ್ತೇವೆ ಅದು ಲಾಸ್ಟ್ ಕೋಟ್ ಮಾಡುವಾಗ ನಾವು ಅದರಲ್ಲಿ ಮಾರ್ಬಲ್ ಪೌಡ್ರನ್ನ ಬೆರೆಸ್ತೇವೆ.
ಹ್ಮ್ ಹ್ಮ್
ಸ್ವಲ್ಪ ಸ್ಕಿಲ್ ಬೇಕಾಗ್ತದೆ. ಅದನ್ನ ಚೆನ್ನಾಗಿ ಉಜ್ಜಿದ್ರೆ ಅದು ಈ ರೂಪ ಪಡ್ಕೊಳ್ಳುತ್ತೆ.
ಹ್ಮ್ ಓಕೆ.
ಸೊ ಅದ್ರ ಮೇಲ್ಗಡೆ ನಾವು ಸೀಲರ್ನ ಅಪ್ಲೈ ಮಾಡಿದ್ದೇವೆ, ಯಾಕೆಂದ್ರೆ ಅದು ವಾಟರ್ ಪ್ರೂಫ್ ಮಾಡ್ಲಿಕ್ಕೋಸ್ಕರ, ಸ್ಟೈನ್ ಆಗಬಾರ್ದು ಅನ್ನೋ ಕಾರಣಕ್ಕೆ.
ಹ್ಮ್ ರೈಟ್ ರೈಟ್.
ಇದೆಲ್ಲನೂ ವಾಷಬಲ್, ಇವಾಗ ನೀವು ನೀರು ಬಿಟ್ಟು ತೊಳ್ಕೊಳ್ಬೋದಾದಂಥ ಗೋಡೆಗಳು.
ಹ್ಮ್ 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 ಆಮೇಲೆ ಇಲ್ಲಿಯ ಸೀಲಿಂಗ್
ಸೀಲಿಂಗು ಸಹ ಸೇಮೇನೆ, ಅದೇ ಅದೇ ಪದ್ಧತಿಯಲ್ಲಿ ಸೀಲಿಂಗ್ ಮಾಡಿರೋದು.
ಹ್ಮ್ ರೈಟ್.
ಕೆಲವೊಂದು ಭಾಗದಲ್ಲಿ ನಾವು ಪೇಂಟ್ ಮಾಡಿದ್ದೇವೆ, ಅದು ಬೆಳಕನ್ನ ರಿಫ್ಲೆಕ್ಟ್ ಮಾಡಲಿ ಅನ್ನೋ ಕಾರಣಕ್ಕೆ.
ಹ್ಮ್ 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 ಓಕೆ. ಸೊ ಇಲ್ಲಿ ಎಕ್ಸ್ಪೋಸ್ಡ್ ವಾಲ್ ಮತ್ತೆ ಏನು ಪ್ಲಾಸ್ಟಿಂಗ್ ವಾಲ್ ಇವೆರಡರ ಕಾಂಬಿನೇಷನ್ಗೆ ಕಾರಣ ಇದೇನೆ ಅಲ್ವಾ?
ಹೌದೌದು
ಸೊ ರಿಫ್ಲೆಕ್ಟೆಡ್ ಲೈಟ್ ಸ್ವಲ್ಪ ಬರಲಿ.
ಹೌದು. ಮತ್ತೆ ನ್ಯಾಚುರಲ್ ಟೆಕ್ಸ್ಚರ್ಸ್ ನಮಗೆ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ವ್ಯಾಲ್ಯೂ ಬರಬೇಕಂದ್ರೆ ನಮಗೆ ಇದು ಇರಬೇಕಾಗ್ತದೆ.
ಹ್ಮ್ ಒಂದು ಕಾಂಟ್ರಾಸ್ಟ್.
ಹಾಂ, ಮೊನೋಟನಿ ಬ್ರೇಕ್ ಮಾಡಲಿಕ್ಕೋಸ್ಕರ ನಾವು ಈ ಥರದ್ದು ವಾಲ್ಸ್ನ ಇಂಟ್ರೊಡ್ಯೂಸ್ ಮಾಡಿರ್ತೇವೆ.
ಹ್ಮ್ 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 ನಿಮ್ಮ ವಾಲ್ನಲ್ಲಿ ನಾನು ನೋಡ್ತಾ ಇರೋದು ಇದೊಂದು ಪ್ಲೇನ್ ವಾಲ್ ಅಂತ ಅನ್ನಿಸ್ತಾ ಇಲ್ಲ, ಅದರಲ್ಲಿ ಟೆಕ್ಸ್ಚರ್ ಇದೆ.
ಹೌದು. ಹ್ಞೂ,
I mean what exactly is the idea?
ಹ್ಮ್
ಮನುಷ್ಯನ ಹಿಸ್ಟ್ರಿಯಲ್ಲಿ ಹಿಂದೆಂದೂ ನಾವು ಪ್ಲೇನ್ ವಾಲ್ಸ್ನ ನೋಡಿಲ್ಲ.
ಹ್ಮ್
ಈ ಕಳೆದ ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಪೇಂಟ್ ಯಾವಾಗ ಬಂತು ಆವಾಗಿಂದ ಮಾತ್ರ ನಾವು ನೋಡ್ತಾ ಇರೋದು.
ಹ್ಮ್ ಹಾಂ ಓಕೆ
ಅಥವಾ ಪ್ರಕೃತಿಯಲ್ಲಿ ಎಲ್ಲೂ ನಿಮಗೆ ಪ್ಲೇನ್ ಅನ್ನೋದಿಲ್ಲ.
ಹ್ಮ್
Sky also has some clouds ಅನ್ನೋ ರೀತಿಯಲ್ಲಿ.
ಹ್ಮ್
ಸೊ ಯಾವುದನ್ನು ಪ್ಲೇನ್ ಆಗಿ ಇರೋದಿಲ್ಲ, ಅದರಲ್ಲಿ ಒಂದು ಟೆಕ್ಸ್ಚರು, ಕಲರು ವೇರಿಯೇಷನ್ ಇರ್ತದೆ. ಆ ವೇರಿಯೇಷನ್ನು ಇರಬೇಕು, ನಮ್ಮ ಕಣ್ಣುಗಳು ಆ ವೇರಿಯೇಷನ್ನ ನೋಡಬೇಕು, ಆ ಸೆನ್ಸಿಟಿವಿಟಿ ನಮ್ಮ ಕಣ್ಣಿಗೆ ಉಳಿಬೇಕು ಅನ್ನೋ ಕಾರಣಕ್ಕೆ ನಾವು ಆದಷ್ಟು ಟೆಕ್ಸ್ಚರ್ಸ್ನ ಯೂಸ್ ಮಾಡ್ತೇವೆ.
ಹ್ಮ್ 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 Okay, interesting. ಆಮೇಲೆ ಇಲ್ಲಿ ಫ್ಲೋರಿಂಗಿಗೆ ಏನು ಬಳಸಿದ್ದೀರಿ ಸರ್ ನೀವು?
ಇದು ವಿಟ್ರಿಫೈಡ್ ಟೈಲೇನೆ, ಅದು ಕೋಟಾ ಟೈಲು.
ಹ್ಮ್ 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 Oh, this is beautiful Kota tile ಅಲ್ಲ ಇದು?
ಹೌದು
ಓಕೆ. ಹಾಗೆಯೇ ಬ್ಯೂಟಿಫುಲ್ ಏನೋ ಕಿಚನ್. ಸೊ ಇಲ್ಲಿಗೆ ಬಳಸಿ, ಹಾಂ ಹೇಳಿ.
ಕಿಚನ್ ಅಲ್ಲಿ ಕೂಡ ನಾವು ನೀವು ಸುತ್ತಮುತ್ತ ನೋಡೋ ಹಾಗೆ ಅದೊಂದೇ ವೆಸ್ಟ್ ಫೇಸಿಂಗ್ ಅದೊಂದೇ ವಿಂಡೋ ಇರೋದು.
ಹ್ಞೂ ಹ್ಞೂ
ಸ್ಕೈಲೈಟ್ ಅಲ್ಲಿ ನಾವು ವೆಂಟಿಲೇಟರ್ಸ್ ಕೊಟ್ಟಿರ್ತೇವೆ.
ಹ್ಞೂ
ಸೊ ವಿಂಡೋ ಫ್ಲೋ ಇಲ್ಲಿ ಇನ್ಲೆಟ್ ಆದ್ರೆ ಔಟ್ಲೆಟ್ ಮೇಲ್ಗಡೆ ಹಾಟ್ ಏರ್ ಎಸ್ಕೇಪಿಗೆ ಸ್ಕೈಲೈಟ್ ಹತ್ರ ಇರುತ್ತೆ ವೆಂಟಿಲೇಟರ್ ಆಗಿ.
ಓಕೆ ಹ್ಞೂ
ಸೊ ಇವಾಗ ಇಲ್ಲಿ ಯುಟಿಲಿಟಿಯಲ್ಲಿ ಕೂಡ ನಮಗೆ ವಿಂಡೋ ಇದೆ ಕ್ರಾಸ್ ವೆಂಟಿಲೇಷನ್ ಆಗಲಿಕ್ಕೆ.
ಓಕೆ ರೈಟ್. ಸೊ ಹಾಗೆಯೇ ಗ್ರೌಂಡ್ ಫ್ಲೋರ್ನಲ್ಲಿ ಒಂದು ಬೆಡ್ರೂಮ್ ಇದೆ ಅಲ್ವಾ?
ಹೌದು.
ಇದು ತುಂಬ ಇಂಟ್ರೆಸ್ಟಿಂಗ್ ಇದೆ ಇಲ್ಲಿಯ ಡಿಸೈನ್. ಸೊ ಇದೊಂದು ಅಟ್ಯಾಚ್ಡ್ ರೂಮ್ ಅಲ್ವಾ?
ಹೌದು, ಇದು ಅಟ್ಯಾಚ್ ಬಾತ್ರೂಮು.
ಹ್ಞೂ ಏನು ವಿಸ್ತೀರ್ಣ ಇದೆ ಮೆಜರ್ಮೆಂಟ್?
ಇದು eleven feet by sixteen feet ಇದೆ.
ಹ್ಞೂ ಇದಂತೂ ಭಾಳ ಅದ್ಭುತವಾದ ಒಂದು ಫ್ರೇಮ್ ಕ್ರಿಯೇಟ್ ಮಾಡಿದೆ ಇಲ್ಲಿ.
ಮೇಲ್ಗಡೆ ಸ್ಕೈಲೈಟ್ ಇರೋದ್ರಿಂದ ಅದ್ರ ಟೆಕ್ಸ್ಚರ್ ಇನ್ನ ಎನ್ಹ್ಯಾನ್ಸ್ ಆಗ್ತಾ ಇದೆ.
ಹಾಂ, ಹೌದು, ಕರೆಕ್ಟ್. ಸೊ ಇಲ್ಲಿ ಲೈಟ್ ಆ್ಯಂಡ್ ಶಾಡೋ ಇಫೆಕ್ಟ್ ಇದೆ ಅಲ್ವಾ?
ಹೌದು,
ಕರೆಕ್ಟ್. ಸೊ ಇದು ನಿಮ್ಮ ಮಗಳು ಆಟ ಆಡೋ ಏರಿಯಾನ, ಅವಳಿಗೆ ಗೋಸ್ಕರ ಇಟ್ಟಿರುವಂಥ ರೂಮ.
ಮಕ್ಕಳು ಮನೆ ತುಂಬ ಆಟ ಆಡ್ತಾರೆ, ಅವ್ರಿಗೆ ಡೆಡಿಕೇಟೆಡ್ ಸ್ಪೇಸ್ ಅಂತಿಲ್ಲ.
<laughs> ನಿಜ ನಿಜ. ಓಕೆ,
ಆದರೂ ಸ್ವಲ್ಪ ಓಪನ್ ಸ್ಪೇಸ್ ಇದ್ರೆ ಅವ್ರು ಆಟ ಆಡೋದು ಜಾಸ್ತಿ.
ಹಾಂ,
ಅದು ಫಸ್ಟ್ ಫ್ಲೋರಲ್ಲಿ ನಾವು ಮಲ್ಟಿಪರ್ಪಸ್ ಹಾಲ್ನ ಅವ್ರಿಗೆ ಅಂತ ಇಟ್ಟಿದ್ದೇವೆ, ಅಲ್ಲಿ ಸ್ವಲ್ಪ ಹೆಚ್ಚು ಆಟ ಆಡ್ತಾರೆ.
ಓಕೆ, ರೈಟ್. ಸ್ಟೇರ್ ಕೇಸ್ನ ಕೆಳಗೆ ಒಂದು ಸ್ಟೋರೇಜ್ ಸ್ಪೇಸ್ ಪ್ಲಾಟ್ಫಾರ್ಮ್ ಇದೆ. ಸೊ ಕಿಚನಿಗೆ ಭಾಳ ಯೂಸ್ಫುಲ್ ಏನು ಸ್ಪೇಸ್.
ಅಂದರೆ ಈ ಮನೆಯಲ್ಲಿ ನಾವು ಎಲ್ಲೂ ಜಾಗ ವೇಸ್ಟ್ ಮಾಡಿಲ್ಲ, ಆ ರೀತಿಯಲ್ಲಿ ನಾವು ಇದನ್ನ ಪ್ಲ್ಯಾನ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಇಲ್ಲಿ ಸ್ಟೇರ್ಕೇಸ್ ಕೂಡ ನೀವು ನೋಡಿದಾಗೆ ತುಂಬ ಕಡಿಮೆ ಸ್ಟೆಪ್ಸಲ್ಲಿ ನಾವು ಫಸ್ಟ್ ಫ್ಲೋರ್ ರೀಚ್ ಆಗುವಂಥದ್ದು.
ಹ್ಞೂ
ಅದ್ರ ಕೆಳಗಡೆ ಜಾಗನೂ ನಾವು ಸಂಪೂರ್ಣವಾಗಿ ಯೂಸ್ ಮಾಡ್ಕೊಂಡಿದ್ದೇವೆ ಸ್ಟೋರೇಜ್ಗೆ.
ಓಕೆ, ರೈಟ್ ರೈಟ್.
ಇದೆಲ್ಲ ಸ್ಟೋರೇಜು, ಇದೆಲ್ಲ ನಮ್ಮ ಕ್ವಿಕ್ ಯುಟಿಲಿಟೀಸ್ಗೆ ಹೆಲ್ಪ್ ಆಗ್ತದೆ.
ಹ್ಞೂ ಹ್ಞೂ ಸೊ ಹಾಗೆ ಇಲ್ಲೊಂದು ಯುಟಿಲಿಟಿ ಏರಿಯಾ ಇದೆ ಈ ಸೈಡ್. ಓಕೆ.
ಕ್ಲೇ ಜಾಲಿ ಬ್ಲಾಕ್ಸ್ ನಾವು ಮಲ್ಟಿಪಲ್ ಡಿಸೈನ್ಸ್ ತಂದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಹಾಕಿದ್ದೇವೆ.
ಹ್ಞೂ ರೈಟ್ ರೈಟ್
ಸೊ ಅಲ್ಲೂ ಕೂಡ ಯೂನಿಫಾರ್ಮ್ ಇರೋದು ಬೇಡ ಅನ್ನೋ ಕಾರಣಕ್ಕೆ.
ರೈಟ್.
ನೇಚರಲ್ಲಿ ಯಾವುದನ್ನು ನಾವು ಯೂನಿಫಾರ್ಮ್ ಅಲ್ಲಿ ನೋಡೋದಿಲ್ಲ. ನನ್ನ ಮಗಳ ಹೆಸರು ಸ್ವರ ಅಂತ, ಅವಳು ಇವಾಗ ಮೂರು ವರ್ಷ.
ಹ್ಞೂ ಓಕೆ.
ಅವಳು ಕ್ಲಾಸ್ ಅಂತ ಕೇಳಿದ್ರಿ ನೀವು, ಬಟ್ ಕ್ಲಾಸ್ ಅನ್ನ ಅನ್ನೋ ಪದ ಸ್ಕೂಲಿಂದ ಬರೋವಂಥದ್ದು.
ಓಕೆ.
ನಮ್ಮ ಮಕ್ಕಳಿಗೆ ನಾವು unschooling ಅಂದ ಅಥವಾ swashikshan ಅಂತ ಹೇಳ್ಬೋದು.
ಓ ಇಂಟ್ರೆಸ್ಟಿಂಗ್.
swashikshan ಪದ್ಧತಿಯಲ್ಲಿ ನಾವು ಕಲಿಕೆ ಕಲಿಸ್ತಾ ಇದ್ದೀವಿ.
ಹ್ಮ್ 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 ಸೊ ಈ swashikshan ಅಥವಾ ಅವರಿಗೆ ಆಸಕ್ತಿ ಇರುವಂತಹ ಕಲೆಯನ್ನೇ ಅವರು ಕಲಿಯುವಂಥದ್ದು, ಬಹುಶಃ ಇದು ನಿಮ್ಮ ಯೋಜನೆ ಇರಬೇಕಲ್ವಾ?
ಹಾಂ, ಹೌದು. ಬೇಸಿಕಲಿ ಅವ್ರನ್ನ ಹಾಗೆ ಬಿಡೋದು, ಅವ್ರಿಗೆ ಫೆಸಿಲಿಟೇಟರ್ ಆಗೋದು, ಅವ್ರಿಗೆ ಪೂರ್ವಕವಾದ ಒಂದು ವಾತಾವರಣ ಸೃಷ್ಟಿ ಮಾಡೋದು ಅಷ್ಟೇ ನಮ್ಮದು ಕರ್ತವ್ಯ.
ಹ್ಮ್ ಓಕೆ. ಹ್ಮ್ ಹ್ಮ್
ಉಳ್ದಾಗೆ ಅವ್ರಿಗೇನು ಇಂಟ್ರೆಸ್ಟ್ ಬರುತ್ತೆ ಅದನ್ನೆಲ್ಲ ಅವರೇನೆ ಕೆದಕ್ಕೊಂಡು ಕಲಿಯೋವಂಥದ್ದು, ಕುತೂಹಲದಿಂದ ಕೆದಕಿ ಕಲಿಯೋವಂಥದ್ದು.
ಓ ಓ
ಇವಾಗ ನೋಡಿ, ನೀವು ನೋಡಿರೋ ಹಾಗೆ ಇಂಜಿನಿಯರಿಂಗ್ ಮಾಡಿರ್ತಾರೆ, ಆದರೆ ಫಿನಾನ್ಸಲ್ಲಿ ಕೆಲಸ ಮಾಡ್ತಿರ್ತಾರೆ, ಅಥವಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿರ್ತಾರೆ, ಸಾಫ್ಟ್ವೇರ್ ಕೆಲಸ ಮಾಡ್ತಿರ್ತಾರೆ. ಸೊ ಈ ರೀತಿ ನಾವು ಏನನ್ನ ಕಲ್ತಿರ್ತೀವಿ ಅದಲ್ಲದೆ ನಾವು ಬೇರೆ ಫೀಲ್ಡನ್ನೇ ಆಯ್ಕೆ ಮಾಡ್ಕೊಂಡಿರ್ತೀವಿ.
ಹ್ಮ್
ಸೊ ಅದು ಒಂದು ಕಾರಣಕ್ಕಾಗಿ, ಅಂದರೆ ಇದು ನಮ್ಮದು ಫಾರ್ಮಲ್ ಸ್ಕೂಲಿಂಗ್ ಯಾಕೆ ವರ್ಕ್ ಆಗ್ತಿಲ್ಲ ಅನ್ನೋದನ್ನು ನಾನು ಹೇಳ್ತಾ ಇದ್ದೇನೆ. ಸೊ ಇದು ಒಂದು ಕಾರಣ, ನಾವು ಅಂದ್ಕೊಂಡಿದ್ದು ಆಗ್ತಿಲ್ಲ ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ನಾವು ನನ್ನ ಪ್ರಕಾರ ನಮ್ಮ fifty percent of our life ಅಂದರೆ twenty five per twenty five ಇಯರ್ಸ್ವರೆಗೂ ನಾವೇನು ಸ್ಪೆಂಡ್ ಮಾಡ್ತೀವಿ, initial twenty five years when we have, ಅಂದರೆ ತುಂಬ ಶಕ್ತಿ ಇರೋ ಟೈಮ್ ಅದು, ತುಂಬ ಆಸಕ್ತಿ ಇರೋ, ತುಂಬ ಉತ್ಸಾಹ ಇರೋವಂಥ ಟೈಮು, ಅದನ್ನು ನಾವು ಓದು ಅನ್ನೋ ಹೆಸರಲ್ಲಿ ವೇಸ್ಟ್ ಮಾಡ್ತಾ ಇದ್ದೀವಿ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ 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 ಓ
ಸೊ ನಾವು ಬದುಕೋದೇ ಒಂದು ಐವತ್ತು ವರ್ಷ ಅಂದ್ಕೊಂಡ್ರೆ ಚೆನ್ನಾಗಿ ಬದುಕೋದು, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಟ್ವೆಂಟಿ ಫೈವ್ ಇಯರ್ಸ್ನ ನಾವು ಮಕ್ಕಳನ್ನ ಮಕ್ಕಳ ಸಮಯನ ಹಾಳು ಮಾಡ್ತಾ ಇದ್ದೀವಿ ಅನ್ನೋದು ನನ್ನ ಅಭಿಪ್ರಾಯ. ಒಂದೊಂದು ಕ್ಷಣನೂ ಇಂಪಾರ್ಟೆಂಟು. ಅವ್ರಿಗೆ ಫ್ರೀ ಆಗಿಬಿಟ್ಟು ಅವರ ಆ ಟ್ವೆಂಟಿ ಫೈವ್ ಇಯರ್ಸ್ನ ಅವ್ರು ಎಂಜಾಯ್ ಮಾಡ್ಬೋದು. ನಾಲ್ಕು ಗೋಡೆಗಳ ಮಧ್ಯೆನೇ ಕೂತು ಅಲ್ಲಿ ಪಾಠನ ಕೇಳ್ತಾರೋ ಬಿಡ್ತಾರೋ, ನಾವಂತೂ ಕೇಳಿಲ್ಲ ನಾವು ನಮ್ಮ ಬಾಲ್ಯದಲ್ಲಿ.
ಹಾಂ
ಸೊ ನಾವು ಅದನ್ನು ನಾವು ಇವಾಗ ಡಬಲ್ ಡಿಗ್ರಿ ಮಾಡ್ಕೊಂಡ್ಬಿಟ್ಟು ಅದ್ರ ಅರಿವು ಆಗಿಬಿಟ್ಟು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ.
ಓಕೆ.
ಸೊ ಸ್ಕೂಲಿಂಗ್ ಆ ಕಾಲಕ್ಕೆ ಸರಿ ಇರ್ಬೋದು, ಬಟ್ ಈ ಕಾಲಕ್ಕೆ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಸೊ ನಿಮ್ಮ ಮಕ್ಕಳು ರೆಗ್ಯುಲರ್ ಸ್ಕೂಲಿಂಗಿಗೆ ಹೋಗೋದಿಲ್ಲ ಅಲ್ವಾ?
ಇಲ್ಲ, ಖಂಡಿತವಾಗ್ಲೂ ಹೋಗೋದಿಲ್ಲ.
Okay. Don't you think it is some risky step ನೀವು ತಗೊಂಡಿರೋದು ಅಂತ ಅನ್ಸುತ್ತಾ ನಿಮಗೆ? ಅಂದರೆ ನಾನು ಹೇಳ್ತಾ ಇರೋದು ನಾರ್ಮಲ್ ಏನೋ ಥಿಂಕಿಂಗ್ ಪರ್ಸ್ಪೆಕ್ಟಿವ್ ಇಂದ.
ಹಾಂ, ಅಂದರೆ ಓಕೆ, ಹಾಂ.
ಸೊ ನಾರ್ಮಲಿ ಜನ ಹೇಳ್ತಾರೆ, ಇಲ್ಲ ಅವರ ಹೊರಗೆ ಅವರ ಜೊತೆ ಅವ್ರ ಸಂಪರ್ಕ ಇರೋದಿಲ್ಲ, ಹೊರಗಿನ ಏನೋ ಸ್ಕೂಲಿಂಗಿಂದ ಕಲಿಯುವಂಥದ್ದು ತುಂಬ ಇರ್ತದೆ, ಸೋಷಿಯಲೈಸಿಂಗ್ ಅದು ಇದು ಅಂತ.
ಹ್ಞೂ
ಸೊ ಅವನ್ನು ನೀವು ಮಿಸ್ ಮಾಡೋದಿಲ್ವಾ?
ಹ್ಮ್. ಇದು ಹೋಮ್ ಸ್ಕೂಲಿಂಗ್ ಅಂದರೆ ನಾವು ಮನೆಯಲ್ಲೇ ಕೂತು ಕಲಿಯೋವಂಥದ್ದಲ್ಲ, ನಾವು ಅವ್ರಿಗೆ ಎಕ್ಸ್ಪೋಜರ್ ಕೊಡಬೇಕಾಗ್ತದೆ.
ಹ್ಮ್
ನಾನು ಮೊದಲೇ ಹೇಳಿದಾಗೆ ಅವ್ರಿಗೆ ವಾತಾವರಣನ ನಾವು ಕೊಡಬೇಕಾಗ್ತದೆ.
ಓಕೆ.
ನಾವು ಅದು ಅವ್ರನ್ನ ಹೆಚ್ಚಾಗಿ ಹೊರಗಡೆ ಕರ್ಕೊಂಡು ಹೋಗಬೇಕು.
ಹ್ಮ್
ಬೇರೆಯವ್ರ ಜೊತೆ ಬೆರೆಯಲಿಕ್ಕೆ ಬಿಡಬೇಕಾಗ್ತದೆ. ಸೊ ಹೋಮ್ ಸ್ಕೂಲಿಂಗ್ ಅಂದರೆ ಮನೇಲಿ ಕೂತ್ಕೊಂಡು ಓದೋದು ಅಂತಲ್ಲ, ನಾವು ಅವ್ರು ಏನೇನು ಕಲಿ ಅವ್ರದ್ದು ಅವ್ರನ್ನ ತುಂಬ ಅಬ್ಸರ್ವ್ ಮಾಡಿ ಅವ್ರಿಗೆ ಏನು ಇಷ್ಟ, ಅವ್ರ ಆಸಕ್ತಿಗಳೇನು ಅಂತ ತಿಳ್ಕೊಂಡ್ಬಿಟ್ಟು ಅಲ್ಲಿ ನಾವು ಪ್ರೋತ್ಸಾಹ ನೀಡುವಂಥದ್ದು.
ಹ್ಮ್ ಓಕೆ ಓಕೆ ಸೊ ಇದರಲ್ಲಿ ಏನು ತಂದೆ ತಾಯಿಯ ಪಾತ್ರ ತುಂಬ ಇರ್ತದಲ್ವಾ? ಅವರ ಒಳಗೊಳ್ಳುವಿಕೆ ತುಂಬ ಇರುತ್ತೆ.
ಹೌದು, ರಿಸ್ಕ್ ಅನ್ನೋದಕ್ಕಿಂತ ನಾವು ಇದನ್ನ ಟಫ್ ಅಂತ ಹೇಳ್ಬೋದು, ಚಾಲೆಂಜ್ ಅಂತ ಹೇಳ್ಬೋದು.
ಹಾಂ ಓಕೆ ಹ್ಮ್ ಹ್ಮ್ ಹ್ಮ್
ಈಸಿ ಇರೋದಿಲ್ಲ ಜರ್ನಿ, ಯಾಕೆಂದರೆ ಪ್ರಪಂಚ ಎಲ್ಲ ಒಂದು ದಿಕ್ಕಲ್ಲಿ ಹೋಗ್ತಾ ಇರುವಾಗ ನಾವು ಅದ್ರ ಅಪೋಸಿಟ್ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಕಷ್ಟ ಇರ್ತದೆ.
ಹ್ಮ್ ಹ್ಮ್
But it's worth taking that challenge ಅಂತ ನನ್ನ ಪ್ರಕಾರ.
right ರೈಟ್ ರೈಟ್ ಇಂಟ್ರೆಸ್ಟಿಂಗ್.
ಜಸ್ಟ್ ಅದನ್ನ ನಾನು ರಿಲೇಟ್ ಮಾಡ್ತಾ ಇದ್ದೇನೆ ನಮ್ಮ ನ್ಯಾಚುರಲ್ ಬಿಲ್ಡಿಂಗ್ಸ್ಗೆ, because not every client will be happy to accept this kind of eco friendly construction.
ಹಾಂ Hmm
Just like unschooling, risk ಅಂತ ಏನು ವರ್ಡ್ ಯೂಸ್ ಮಾಡಿದ್ರಲ್ಲ, not everybody will be okay to take risk of constructing natural building.
hmm okay. ಹ್ಮ್ ಹೌದು, <laughs> ಕರೆಕ್ಟ್.
ತುಂಬಾ ನಿಶ್ ಕಡಿಮೆ ಇದೆ ನ್ಯಾಚುರಲ್ ಬಿಲ್ಡಿಂಗ್ ಅಕ್ಸೆಪ್ಟ್ ಮಾಡ್ಕೊಳ್ಳೋದು.
ಹಾಂ ಖಂಡಿತ.
ಅದೇ ತರನೇ unschooling ಕೂಡ it's like a taking a challenge, I can say. ಒಟ್ಟಿಗೆ ಹೋಗ್ಬೇಕಾಗತ್ತೆ ನಾವು.
ರೈಟ್.
ಹೇಗೆ ಜಗತ್ತು ಹೋಗ್ತಾ ಇದೆ, ಒಟ್ಟಿಗೆ ಹೋಗೋದೇ unschooling.
ಹ್ಮ್
ಇವಾಗ ನಾವು unschooling ಮಾಡ್ಕೋಬೇಕಾಗಿದೆ, ಇವಾಗ ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ we have to do too much of unschooling,
ಓ ನಿಜ ನಿಜ, ಅನ್ಲರ್ನಿಂಗ್.
unlearning.
ನಿಜ, ಇಂಟ್ರೆಸ್ಟಿಂಗ್. ಯಾ.
ಲೈಫಲ್ಲಿ ತುಂಬ ವ್ಯಾಲ್ಯೂಯಬಲ್ ಅಂದರೆ time, more than money time.
ಹ್ಮ್ hmm ಹ್ಮ್ ಹೌದು,
So ನಮ್ಮ ಮಕ್ಳಿಗೆ ನಾವೇನಾದರೂ ತುಂಬ ಬೆಲೆ ಬಾಳೋದು ಕೊಡೋಕೆ ಸಾಧ್ಯ ಅಂದರೆ ಅದು ನಮ್ಮ ಟೈಮ್.
ನಿಮ್ಮ ಟೈಮನ್ನೇ.
ಹೌದು.
ನಿಜ. ಓಕೆ, ನಿಮಗೂ ನಿಮ್ಮ ಮಕ್ಕಳಿಗೂ all the best.
Thank you, thank you.
<laughs> Okay, so coming back to the house, ಇದೊಂದು ಭಾಳ ದೊಡ್ಡದಾದಂಥ ಏರಿಯಾನ ಹಾಗೆ ಬಿಟ್ಟಿದ್ದೀರಿ ನೀವು, ಇದು ಫಾರ್ ಮಕ್ಕಳ ಆಟಕ್ಕೆ ಅಂತ ಇಲ್ಲೇ ಇದು ಮಾಡ್ತೀರಿ.
ಹಾಂ, ಹೌದು, ಕರೆಕ್ಟ್. ನಾವಿಲ್ಲಿ ಫರ್ನಿಶ್ ಫರ್ನಿಶಿಂಗ್ ಮಾಡಿಲ್ಲ ಈ ರೂಮು, ಮೇನ್ಲಿ ಅದೇ ಉದ್ದೇಶಕ್ಕಾಗಿ, ಅವರು ಸ್ವಲ್ಪ ಫ್ರೀಯಾಗಿ ಆಟ ಆಡಲಿ ಅನ್ನೋ ಕಾರಣಕ್ಕಾಗಿ.
ಹಾಂ ಹ್ಮ್ ಓಕೆ.
ಇಲ್ಲಿ ನಮ್ಮದು ಸ್ಕೈಲೈಟ್ ಇರೋ ಜಾಗ, ಡಬಲ್ ಹೈಟ್ ಇರೋ ಜಾಗ.
ಹ್ಮ್ ಹ್ಮ್
ಮತ್ತು ಇಲ್ಲಿ ನಾವು ರೇಲಿಂಗ್ ಅಂತ ಸೆಪ್ರೇಟ್ ಮಾಡಿಲ್ಲ, ನಾವು ಇದನ್ನು ಟೇಬಲ್ ಆಗಿನೇ ಡಿಸೈನ್ ಮಾಡಿದ್ದೇವೆ.
ಓಕೆ ಓಕೆ ರೈಟ್.
ಇನ್ ಫ್ಯೂಚರ್ ನಮಗಿದು ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ.
ಹ್ಮ್ ರೂಮ್ನಲ್ಲಿ ನಾವು ಭಾಳ ಇಂಟ್ರೆಸ್ಟಿಂಗ್ ಆಗಿ ಬೆಡ್ಡನ್ನು ತುಂಬ ಲೋ ಲೆವೆಲ್ನಲ್ಲಿ ನೋಡ್ತಿದ್ದೀವಿ. ಹಾಗೆಯೇ ಇಲ್ಲೊಂದು ಗ್ಲಾಸ್ ವಿಂಡೋವನ್ನು ನೋಡ್ತಾ ಇದ್ದೀವಿ. ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಸೊ ಇದು ನನ್ನ ಮಗಳನ್ನ ತಲೆಯಲ್ಲಿ ಇಟ್ಕೊಂಡು ಮಾಡಿರೋವಂಥ ಜಾಗ.
ಹ್ಮ್ ಹ್ಮ್
ಸೊ ಅವಳು ಚಿಕ್ಕವಳಿದ್ದಾಗ ಈಸಿಯಾಗಿ ಇಳೀಲಿ ಅನ್ನೋ ಕಾರಣಕ್ಕೆ, ಅಂದರೆ ಬೆಡ್ಡಿಂದ ಕೆಳಗೆ ಇಳಿಯೋದಾಗಲಿ ಅದೆಲ್ಲ ಈಸಿಯಾಗಿರಲಿ ಅಂತ.
ಓಕೆ
ಮತ್ತು ನಾವು ಫ್ಲೋರ್ ಬೆಡ್ ಆಗಿನೇ ಡಿಸೈನ್ ಮಾಡ್ಕೊಂಡಿರೋದು.
ರೈಟ್. ಹ್ಮ್
ಸೊ ಇದೆಲ್ಲ ಅವಳ ಸ್ಕೇಲ್ಗೆನೆ, ಅವಳು ಇಲ್ಲಿ ಕೂತ್ಕೊಂಡ್ಬಿಟ್ಟು ಆಟ ಆಡ್ತಾ ಇದ್ಲು, ಬುಕ್ಸ್ ಎಲ್ಲ ಇಲ್ಲೇ ಇಟ್ಕೊಳ್ತಾ ಇದ್ಲು.
ಓಕೆ ರೈಟ್.
ಸೊ ಇಲ್ಲಿಂದ ಅವಳು ಕೆಳಗಡೆ ನೋಡಿ ಕನೆಕ್ಟ್ ಆಗಲಿ, ವಿಜುವಲ್ ಕನೆಕ್ಷನ್ ಇರಲಿ ಅನ್ನೋ ಕಾರಣಕ್ಕೆ ಮಾಡಿರೋವಂಥದ್ದು.
ಹ್ಮ್ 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 ಹ್ಮ್
ಈ ವಿಂಡೋಸ್ ಸಹ ಹಾಗೇನೆ ತುಂಬ ಲೋ ಲೆವೆಲ್ ಮಾಡಿದ್ದೇವೆ, ಅವಳೇ open ಮಾಡಿಕೊಂಡು ಯೂಸ್ ಮಾಡೋ ಹಾಗೆ.
okay okay ರೈಟ್. ಟಾಯ್ಲೆಟ್ ಬಾತ್ರೂಮ್ ಕೂಡ ಇದೆ. ಸೊ ಸ್ಕೈಲೈಟ್ ಬಳಸಿದ್ದಾರೆ ಇಲ್ಲಿ. ಸೊ ನೀವು ಸ್ಕೈಲೈಟ್ ಅನ್ನ ಬಾತ್ರೂಮ್ ಅಲ್ಲಿ ತುಂಬಾ ಬಳಸ್ಕೋತೀರಿ ಅಲ್ವಾ?
ಹೌದು, ಎಲ್ಲ ಬಾತ್ರೂಮ್ಸಲ್ಲೂ ನಮ್ಮದು ಸ್ಕೈಲೈಟ್ ಇರ್ತದೆ.
ಹ್ಮ್ ಹ್ಮ್
ಎಸ್ಪೆಷಲಿ ಶವರ್ ಏರಿಯಾ ಮೇಲ್ಗಡೆ. ಅಂದರೆ ಶವರ್ ಏರಿಯಾನ ನಾವು ವೆಟ್ ಏರಿಯಾ ಅಂತ ಕರಿತೇವೆ.
ಹ್ಮ್
ಅದು ತುಂಬ ಬೇಗ ನಮಗೆ ಹಸಿಯಾಗುವಂಥದ್ದು.
ಓಕೆ,
ಸೊ ಈ ಸ್ಕೈಲೈಟ್ ಇದ್ದಾಗ ನಮಗೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಅದು ಡ್ರೈ ಆಗುತ್ತೆ.
ಡ್ರೈ ಆಗತ್ತೆ.
ಅದು ಡ್ರೈ ಆಗೋದು ಯಾಕೆ ಇಂಪಾರ್ಟೆಂಟ್ ಅಂದರೆ ಅಲ್ಲಿ ಯಾವುದು ಬ್ಯಾಕ್ಟೀರಿಯಲ್ ಗ್ರೋತ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ.
ಓಕೆ. ಹ್ಮ್ ಹ್ಮ್ ರೈಟ್.
ಇದು ನಾವು ಟವಲ್ ಹೋಲ್ಡರ್ ಆಗಿ ಮಾಡಿರುವಂಥದ್ದು.
ಹ್ಮ್ ಹಾ,
ಸೊ ಇದೆಲ್ಲ ಲಟ್ಟಣಿಗೆ, ಲಟ್ಟಣಿಗೆನ ನಾವು ಕಾರ್ಪೆಂಟರ್ ಹತ್ರ ಕೊಟ್ಬಿಟ್ಟು ಈ ಥರ ಮಾಡಿಸಿರೋದು.
<laughs> ಓಕೆ. ಹಾ ಹಾ ಓಕೆ ಸರ್, ಇಲ್ಲಿ ರೂಫಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸೊ ಇದು ಫಿಲ್ಲರ್ ಸ್ಲ್ಯಾಬು.
ಹ್ಮ್
ಬಟ್ ಇದರಲ್ಲಿ ಡಿಫ್ರೆನ್ಸ್ ಏನಂತಂದರೆ, ನೀವೆಲ್ಲ ಮನೇಲೂ ನೋಡಿರೋದು ಮಾರುತಿ ಬ್ಲಾಕ್ಸು, ಆ ಥರ ಬ್ಲಾಕ್ಸು.
ಓಕೆ. ಹ್ಮ್ ಹ್ಮ್
ಇದು ಹಾಲೋ ಕ್ಲೇ ಬ್ಲಾಕ್ಸ್. ಸೊ ಇದನ್ನು ನಾವು ಗೋಡೆಗೆ ಅಂತ ಯೂಸ್ ಮಾಡುವಂಥ ಬ್ಲಾಕ್ಸ್ ಇದು. ಅದನ್ನು ನಾವು ಸೀಲಿಂಗಲ್ಲಿ ಯೂಸ್ ಮಾಡಿದ್ದೇವೆ. ಇದುವರೆಗೂ ನಾವು ಮಾಡಿರೋ ಸ್ಲ್ಯಾಬ್ಸಲ್ಲಿ ಚೀಪೆಸ್ಟ್ ಅಂದರೆ ಇದೇನೆ. ತುಂಬ ಕಡಿಮೆ ಖರ್ಚಲ್ಲಾಗುವಂಥದ್ದು, ತುಂಬ ಕಡಿಮೆ ಕಾಂಕ್ರೀಟ್ ಮತ್ತು ಸ್ಟೀಲ್ ಬಳಸಿ ಮಾಡೋಕ್ಕಾಗುವಂಥ ರೂಫ್ ಇದು.
ಹ್ಮ್ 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 ಓಕೆ.
ಸೊ ಇದು ಫೋರ್ ಇಂಚ್ ತಿಕ್ಕಿರ್ತದೆ.
ಹ್ಮ್
ಮೂರು ಮೂರು ಬ್ಲಾಕನ್ನು ನಾವು ಜೋಡಿಸ್ಬಿಟ್ಟಿಟ್ಟಿದ್ದೇವೆ.
ಓಕೆ.
ಸೆಂಟ್ರಲ್ಲಿ ನಮ್ಮದು ಲಿಂಟಲ್ ಪಾಸ್ ಆಗ್ತದೆ.
ಹ್ಮ್
ಸೊ ಇದು ತುಂಬ ಲೈಟ್ ವೇಟ್ ರೂಫ್ ಆಗುತ್ತೆ.
ಹ್ಮ್
ಹಾಗಾಗಿ ನಮಗೆ ಕಾಂಕ್ರೀಟ್ ಮತ್ತು ಸ್ಟೀಲ್ ಕಡಿಮೆ ಇರ್ತದೆ.
ರೈಟ್. ಸೊ ಇಲ್ಲಿಗ ನೀವು laterite ಇದ್ದೊಂದು ಪಿಲ್ಲರ್ ಮಾಡಿದ್ದೀರಲ್ಲ, ಇದು ಲೋಡ್ ಬೇರಿಂಗ್ ಇದು?
ಹೌದೌದು, ಇದು ಲೋಡ್ ಬೇರಿಂಗ್.
ಓಕೆ, ರೈಟ್. ಆಮೇಲೆ ಈ ಇಡೀ ಮನೆಯಲ್ಲಿ ನೀವು ಪಿಲ್ಲರ್ ಸ್ಟ್ರಕ್ಚರ್ ಬಳಸಿದ್ದೀರಾ ಇಲ್ಲ ಲೋಡ್ ಬೇರಿಂಗ್ ವಾಲ್ ಸ್ಟ್ರಕ್ಚರ್?
ಕಂ ಸಂಪೂರ್ಣವಾಗಿ ಲ್ಯಾಟ್ರೈಟೇ ಯೂಸ್ ಮಾಡಿದ್ದೇವೆ ಲೋಡ್ ಬೇರಿಂಗ್ ಆಗಿ.
ಹ್ಮ್ ಹ್ಮ್
ಎಕ್ಸೆಪ್ಟ್ ಕಾರ್ ಪಾರ್ಕಿಂಗ್ ಎಡ್ಜಲ್ಲಿ ಒಂದು ಮಾತ್ರ ಕಾಲಮ್ ಹಾಕಿದ್ದೇವೆ.
ಓಕೆ. ನಿಮ್ಮ ಅನೇಕ ಕನ್ಸ್ಟ್ರಕ್ಷನ್ನಲ್ಲಿ ನಾನು ನೋಡಿದ್ದೀನಿ, ಹಸಿರು ಉಕ್ಕುತ್ತದೆ ಮನೆ ಒಳಗೇನೆ.
ಹಾಂ,
ಸೊ ಈ ಏರಿಯಾ ನೀವು ಏನಕ್ಕೆ ಬಳಸ್ಕೋತಾ ಇದ್ದೀರಿ?
ಇದು ನಮಗೆ ಯಾವ ರೀತಿ ಡಿಸೈನ್ ಮಾಡಿದ್ದೇವೆ ಅಂದರೆ, ಇದು ಫ್ಲೆಕ್ಸಿಬಲ್ ಸ್ಪೇಸ್.
ಹ್ಮ್ ಹ್ಮ್ ಹ್ಮ್
ನಾವು ಈ ಡೋರ್ಸ್ನ ಕಂ ಸಂಪೂರ್ಣವಾಗಿ ಓಪನ್ ಮಾಡೋದ್ರಿಂದ ಇದು ಈ ಜಾಗ ಆ ಜಾಗಕ್ಕೆ ಜಾಯಿನ್ ಆಗುವಂಥದ್ದು.
ಹ್ಮ್ ಹೌದು. so ಹಾಂ ಹಾಂ ಓಕೆ.
Forty feet long space ನಿಮಗೆ ಕಾಣುವಂಥದ್ದು. ನಾವು ಏನಾದರೂ ಗ್ಯಾದರಿಂಗ್ಸ್ ಎಲ್ಲ ಇದ್ದರೆ ಇಲ್ಲೇ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಸ್ವಲ್ಪ ಭಾಗದಲ್ಲಿ ನಾವು ಗಾರ್ಡನ್ ಕೊಟ್ಟಿರೋ ಉದ್ದೇಶ ನಮಗೆ ಕೂಲ್ ಏರ್ ಬರ್ತದೆ.
ಹಾಂ
ಇದರಲ್ಲಿ ಎಲೆಯಲ್ಲಿರೋ ವಾಟರ್ ಕಂಟೆಂಟ್ ಎವಾಪರೇಟ್ ಆದಾಗ ಅಲ್ಲಿಂದ ಬರೋ ಗಾಳಿ ತಂಪಾಗಿರುತ್ತದೆ.
ರೈಟ್ ರೈಟ್ ಹಾಂ
ಇನ್ನೊಂದು ಪ್ರೈವಸಿ ಆ್ಯಡ್ ಆಗುತ್ತೆ.
right. Plus this acts as a very good backdrop.
Truly ಎಸ್, Correct.
ನಿಮಗೆ ಕರ್ಟನ್ ಹಾಕೋ ಅಗತ್ಯ ಇಲ್ಲ. This itself is acting as a good backdrop.
ಹೌದು, ನಾವು ಹಾಗೇನೆ ಇದನ್ನ ಬಳಸ್ಕೊಂಡ್ಬಿಟ್ಟು ಇದುವರೆಗೂ ನಾವು ಯಾವ್ದಾದ್ರು ಸಣ್ಣ ಪುಟ್ಟ ಫಂಕ್ಷನ್ಸ್ ಮಾಡಿದಾಗ ಇಲ್ಲೇ ಮಾಡಿರ್ತೇವೆ.
ಸಣ್ಣ ಪುಟ್ಟ Function ನನ್ನ ಮಗಳ ಬರ್ತ್ಡೇಲೇ ಮಾಡಿದ್ವಿ.
Okay. ಓ
ಸೊ ಇಲ್ಲಿ ಟೇಬಲ್ ಹಾಕಿದ್ವಿ. So this becomes a backdrop for her.
ಹಾಂ ಹಾಂ right.
Decoration ಏನ್ ಬೇಡ ನಮ್ಗೆ.
<laughs> So very nice. ಹಾಂ
ಹಿಂದೆ ವರ್ಟಿಕಲ್ ಗಾರ್ಡನಿಂಗ್ ಕೂಡ ಇದೆ.
ಹಾಂ
ಸೊ ಇದು ಕೂಡ ಪಿವೋಟೇಬಲ್, ನಿಮ್ಗೆ ಇದು ರೊಟೇಟ್ ಆಗ್ತದೆ.
ಓಕೆ. ರೈಟ್.
ನೀವು ಇಲ್ಲಿ ಮೇಂಟೈನ್ ಮಾಡಿ ಆಚೆಗೆ ತಿರುಗಿಸ್ಬೋದು, ಅವಾಗ ಎಲಿವೇಶನ್ಗೆ ಆ್ಯಡ್ ಆಗ್ತದೆ.
ಹಾಂ ಓಕೆ
ಮತ್ತು ಇಲ್ಲಿ ಮಳೆನ ಮಕ್ಕಳು ಎಂಜಾಯ್ ಮಾಡೋಕ್ಕೆ ಸಾಧ್ಯ ಇದೆ.
ಓಕೆ.
ಮೇಲ್ಗಡೆ ನಾವು ಗ್ಲಾಸ್ ಅದೇನು ಹಾಕಿಲ್ಲ, ಗ್ರಿಲ್ ಮಾತ್ರ ಹಾಕಿರೋದು ಸೇಫ್ಟಿಗೋಸ್ಕರ.
ಹಾಂ ಓಕೆ ಓಕೆ.
ಸೊ ಮಳೆ ನಮ್ಮದು ಹಾಕ್ಸ್ಕೊಳಕ್ಕಾಗಲ್ಲ, ಬಟ್ ಈ ಜಾಗದಲ್ಲಿ ಬೀ- ಬೀಳೋ ಮಳೆ ನಂದು ಅಂತ ನಾನು ಕರಿಬೋದು.
ಹ್ಮ್
ಇಲ್ಲಿಂದ ಮೇಲೆ ಹೋಗ್ಲಿಕ್ಕೆ ಹೇಗೆ ಅಂತ ನೀವು ಕೇಳ್ಬೋದು, ಯಾಕೆಂದ್ರೆ ಅಲ್ಲಿ ಸ್ಟೇರ್ ಕೇಸಲ್ಲಿ ಕೂಡ ಮತ್ತೆ ಕಂಟಿನ್ಯೂ ಆಗ್ತಿಲ್ಲ.
ಹ್ಮ್ ಹ್ಮ್ ಓಕೆ
ಸೊ ಇಲ್ಲಿ ಒಂದು ಗ್ರಿಲ್ ಏನು ಡಿಸೈನ್ ಮಾಡಿದ್ದೇವೆ.
ಓ ಓಕೆ
ಸೊ ಅಲ್ಲಿ ಒಂದು ಲಾಕ್ ಇದೆ, ಅದನ್ನ ಓಪನ್ ಮಾಡಿದ್ರೆ ಇದು ಲ್ಯಾಡರ್ ಆಗಿ ಫಾರ್ಮ್ ಆಗುತ್ತೆ.
ಓ ಓಕೆ ಸೊ ಈ ಪೋರ್ಷನ್ ಏನಿದೆ ಇದೇ ಈ ಥರ ಬೆಂಡಾಗಿ ಲ್ಯಾಡರ್ ಆಗ್ತದೆ.
ಹೌದು, ಇದೇ ಹಿಂಗೆ ಡೌನ್ ಆಗ್ತದೆ.
ಹಾಂ ಹಾಂ
ಸೊ ಅದೇ ಲ್ಯಾಡರ್ ಆಗ್ತದೆ.
Sandeep, ಭಾಳ ಇಂಟ್ರೆಸ್ಟಿಂಗ್ ಮನೆ. ಸೊ ತರ್ಟಿ ಫಾರ್ಟಿಯಲ್ಲಿ ಒಳ್ಳೆ ಸ್ಪೇಸ್ ಯುಟಿಲೈಸೇಷನ್ ಮಾಡಿ ಕಟ್ಟಿದ್ದೀರಿ. ಟೋಟಲ್ ಬಿಲ್ಟಪ್ ಏರಿಯಾ ಎಷ್ಟಿದೆ ಇದು?
ಇದು ಟೂ ತೌಸಂಡ್ ಸ್ಕ್ವೇರ್ ಫೀಟ್ ಇದೆ.
Two thousand square feet, three bedroom ಮನೆ ಅಲ್ವಾ?
ಹೌದು. ಹ್ಞೂ
ಆ್ಯಂಪಲ್ ಸ್ಕೈಲೈಟ್ ಬಳಸಿದ್ದೀರಿ, ಒಳ್ಳೆ ಏನು ವೆಂಟಿಲೇಷನ್, ಯುಟಿಲಿಟಿಯನ್ನು ತುಂಬ ಏನು ಮನಸ್ಸಲ್ಲಿ ಇಟ್ಕೊಂಡು ಭಾಳ ಚೆನ್ನಾಗಿ ಮಾಡಿದ್ದೀರಿ.
ಹ್ಞೂ
ನನ್ನ ಒಂದು ಕುತೂಹಲದ ಪ್ರಶ್ನೆ ಇದು, ನಮ್ಮ ವೀಕ್ಷಕರ ಕುತೂಹಲದ ಪ್ರಶ್ನೆ ಆ್ಯಕ್ಚುಲಿ, ಈ ಮನೆಯ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟಾಯಿತು?
ಫಿಫ್ಟಿ ಫೈವ್ ಲ್ಯಾಕ್ಸ್ ಅಲ್ಲಿ ನಾವು ಈ ಮನೆಯನ್ನು ಮಾಡಿದ್ದೇವೆ.
ಹ್ಞೂ
Two thousand square feet.
Okay, so affordable ಸೆಗ್ಮೆಂಟ್ಗೆ ಭಾಳ ಒಳ್ಳೆ ಮಾದರಿ ಅಂತ ಅನ್ಕೋತೀನಿ ನಾನು.
ಹಾಂ
ಮತ್ತು ತರ್ಟಿ ಫಾರ್ಟಿ ಮನೆಯಲ್ಲಿ ತುಂಬ ಜನಕ್ಕೆ ತೊಟ್ಟಿ ಮನೆ ಕಟ್ಟಬೇಕು ಅನ್ನುವಂಥ ಒಂದು ಆಸೆ ಇರ್ತದೆ.
ಹ್ಞೂ
ಸೊ ಇದು ಅವರ ಆಸೆ ನೆರವೇರಿಸ್ಬೋದು ಅಂತ ಅನಿಸುತ್ತೆ.
ಹೌದು.
ಯಾಕೆಂದರೆ ಕಾರ್ನರಲ್ಲಿ ಒಂದು ತೊಟ್ಟಿ ನೀವು ಚೆನ್ನಾಗಿ ಕೊಟ್ಟಿದ್ದೀರಿ.
ಹ್ಞೂ ಇದು ಕೂಡ ಫಸ್ಟ್ ಫ್ಲೋರಲ್ಲಿ ಒಂದು ತೊಟ್ಟಿ ಆಗಿನೇ ಭಾವಿಸುತ್ತೆ.
ಹೌದು, ಇದು ಕೂಡ ಒಂದು ತೊಟ್ಟಿನೇ.
ಮಳೆ ಬರೋ ಬರೋ ಬರುತ್ತೆ ಇಲ್ಲಿ, ಹಾಗಾಗಿ ಸೊ ನಾವು ತೊಟ್ಟಿ ಮನೆ ಹಾಗೇ ಇರಬೇಕು ಅಂತ ಭಾವಿಸೋದು ತಪ್ಪಾಗತ್ತೆ.
ಕರೆಕ್ಟ್ ಕರೆಕ್ಟ್ ಹ್ಮ್ ಕರೆಕ್ಟ್
ನಾವು ಈ ಕಾಲಕ್ಕೆ ಅನುಗುಣವಾಗಿ ಅದನ್ನ ಮಾಡಿಫೈ ಮಾಡಿಕೊಂಡು ಮಾಡ್ಕೊಳ್ಬೋದು.
ಹ್ಮ್ ನಿಜ. ಈ ಒಂದು ಸುಂದರವಾದ ನಿಮ್ಮ ಮನೆಯನ್ನು ನಮ್ಮ ವೀಕ್ಷಕರಿಗೆ ಒಂದು home tour ಮಾಡಲಿಕ್ಕೆ ಅಂತ ತೆರೆದಿಟ್ರಿ. ಸೊ sandeep ಮತ್ತು Shruti ಇಬ್ಬರಿಗೂ ನಮ್ಮ ವೀಕ್ಷಕರ ಪರವಾಗಿ ಧನ್ಯವಾದಗಳು.
ಧನ್ಯವಾದಗಳು.